ತುಂಬ ಖುಷಿ ಆಯಿತು ಸರ್. ಯಾಕಂದರೆ ಒಂದು ಕುಗ್ರಾಮದಲ್ಲಿ, ಜಾನಕಲ್ ಅನ್ನೋ ಒಂದು ಕುಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ಒಂದು ಶಾಲೆ ಫಂಕ್ಷನ್ಗೆ ಅಷ್ಟು ಜನ ಸಪೋರ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇನ್ನೊಂದೇನೆಂದರೆ ಈ ಎಪ್ಪತ್ತೈದು ವರ್ಷ ಇರೋದು ನೂರನೇ ವರ್ಷ ಆಗಲಿ, ನೂರ ಐವತ್ತು ವರ್ಷ ಆಗಲಿ, ಹಿಂಗೆ ದೊಡ್ಡದಾಗಿ ಬೆಳೀತಾ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಇಂಥ ಶಾಲೆಗಳು, ಸರ್ಕಾರಿ ಶಾಲೆಗಳು ಕುಗ್ಗಬಾರದು, ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಇದ್ರ ಮುಖಾಂತರ.
ಸರ್, ಇದು ನಿಮ್ಮ ಮೂವಿ ನೇಮು ಅದೇನೆ, ಸರ್ಕಾರಿ ಶಾಲೆ H eight ಅಂತ.
ಹೌದು, ಯಾಕಂದರೆ ಈ ಫಂಕ್ಷನಿಗೆ ಕರೆದ ತಕ್ಷಣ ನಾನು ಏನಕ್ಕೆ ಬಂದೆ ಅಂತಂದರೆ, ಸರ್ಕಾರಿ ಶಾಲೆ ಅಂತ ಹೇಳಿದ ತಕ್ಷಣ, ಯಾಕಂದ್ರೆ ನಮ್ಮ ಸಿನಿಮಾಗೂ ಇದಕ್ಕೂ ಒಂದು ದೊಡ್ಡ ರೀತಿಯಲ್ಲಿ ಒಂದು ಸಂಬಂಧ ಇದೆ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಮಾತೇ ಇಲ್ಲ, ಬರ್ತೀನಿ ಅಂತಂದೆ. ತುಂಬ ಚೆನ್ನಾಗಿ ಒಳ್ಳೆ ಒಳ್ಳೆ ಫೀಲ್ ಅನ್ನಿಸ್ತು.
ಸರ್, ಇದು ನಿಮ್ಮ ಮೂವಿಲಿ ಏನಿದೆ ಅಂದ್ರೆ ಈಗಿನ ಮಕ್ಕಳ ಸಂದೇಶ?
ಈ ಸರ್ಕಾರಿ ಶಾಲೆ H eight ಅಂತಂದರೆ, ಸರ್ಕಾರಿ ಶಾಲೆ ಬಗ್ಗೆ ಒಂದು ಮೆಸೇಜ್ ಕೊಡಬೇಕು ಅಂತಂದರೆ ಎರಡೂವರೆ ಗಂಟೆ ಬೇಕಿಲ್ಲ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಸರ್ಕಾರಿ ಶಾಲೆ ಸಿನಿಮಾ ಬಗ್ಗೆ ನಾವು ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಇನ್ನು ಎಪ್ಪತ್ತೈದು ಪರ್ಸೆಂಟ್ ಸಿನಿಮಾ ಏನಿದೆ complete H eight full suspense thriller movie. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ತಾರಾ ಬಳಗ ಇದೆ. ಇವತ್ತು ಒಂದು ಚಿಕ್ಕ ಗ್ರಾಮದಿಂದಲೂ ಒಂದು ದೊಡ್ಡ ಗ್ರಾಮದವರೆಗೂ ಎಲ್ಲ ಕಡೆ ರೀಚ್ ಆಗ್ತಾ ಇದೆ. ಇನ್ನು ಬರುವ ದಿನಗಳಲ್ಲಿ ಒಂದು ಮನೆ ಮಾತಾಗುತ್ತೆ ಈ ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೇಗಿತ್ತು ಸರ್ ಅಂದ್ರೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಈ ಮಕ್ಕಳನ್ನ ಇಟ್ಕೊಂಡು ಶೂಟ್ ಮಾಡೋದು ಆ ಥರ ಏನಾದರೂ ಪ್ರಮೇಯ ಬಂದಾಗ ಏನ್ ಅನ್ನಿಸ್ತು ನಿಮ್ಗೆ ಏನಾದ್ರು?
ಏನಿಲ್ಲ, ಯಾಕಂದರೆ ಈಗ ಮಕ್ಕಳನ್ನ ಇಟ್ಕೊಂಡು ಮಾಡೋದು, ಮಕ್ಕಳನ್ನ ಸರ್ಕಾರಿ ಶಾಲೆ ಮಕ್ಕಳನ್ನ ಬಳಸ್ಕೊಂಡು ಒಂದು ಶೂಟಿಂಗ್ ಮಾಡೋದು ಅಂತಂದರೆ, ಈಗ ಯಾವುದೇ ಸಿನಿಮಾದಲ್ಲಾಗಲಿ ಒಂದು ಸೆಟ್ ಹಾಕ್ತಾರೆ. ಸೆಟ್ ಹಾಕ್ಬಿಟ್ಟು ಈಗ ಮಕ್ಳುಗಳು ಅಂತಂದರೆ ಈಗ ನಾರ್ಮಲಾಗಿ ಆರ್ಟಿಸ್ಟ್ನ ಕರ್ಕೊಂಬಂದು ಆ ಥರ ಮಾಡ್ಸೋ ಒಂದು ಇದಿರುತ್ತೆ. ನಾವು ನಾರ್ಮಲಾಗಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ಅಂದರೆ ಈಗ ಆಲ್ಮೋಸ್ಟು ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಹಾಸನ್ನು, ಮೈಸೂರು ಎಲ್ಲ ಭಾಗದಿಂದಲೂ ಮಕ್ಕಳುಗಳನ್ನ ಕರೆಸಿ ಒಂದು ಯಾವುದೇ ಒಂದು ಸೆಟ್ ಯೂಸ್ ಮಾಡ್ದಂಗೆ ಒರ್ಜಿನಲ್ ಒಂದು ಸ್ಕೂಲ್ ಮುಂದೆನೇ ಒಂದು ರಿಯಲಿಸ್ಟಿಕ್ ಆಗಿ ಒಂದು ಶೂಟಿಂಗ್ ಮಾಡಿದ್ವಿ ಮಕ್ಕಳುಗಳನ್ನ. ಬಟ್ ಒಂದು ಜನಗಳಿಂದ ಆಗಿರ್ಬೋದು ಅಥವಾ ಮಕ್ಕಳುಗಳಿಂದ ಆಗಿರ್ಬೋದು ತುಂಬ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಸಿಗ್ತಾ ಇದೆ, ಮುಂದೆನೂ ಸಿಗುತ್ತೆ ಅನ್ನೋ ಒಂದು ಭಾವನೆ ನನ್ನಲ್ಲಿ ಒಂದು ಅನಿಸಿದೆ.
ತುಂಬಾನೇ ಖುಷಿ ಆಯ್ತು. ಈ ತರ ಆಪರ್ಚುನಿಟೀಸ್ ಗುಣ ಸರ್ ಇನ್ನ ತುಂಬಾ ಕಲಾವಿದ್ರ ಮಕ್ಕಳಿಗೆ ಕೊಡ್ಲಿ ಅಂತ ನಾನು ಇಷ್ಟಪಡ್ತೀನಿ. ನಂತರ ಎಷ್ಟೊಂದ್ ಜನ ಕಲಾವಿದ್ರು ಇರ್ತಾರೆ, ಅವರು ಬೆಳಿಲಿ, ಯಾರೇ ಆಗ್ಲಿ ಅವರ ಪ್ರತಿಭೆಯನ್ನ, ಅವರ ಕಲೆಯನ್ನ, ಅವರ ಒಂದು ಕಲೆಯನ್ನ ಅವರು ಇಟ್ಕೊಂಡು ಮುನ್ನುಗ್ಲಿ ಅಂತ ಬಯಸ್ತೀನಿ. ಕಾರ್ಯಕ್ರಮವಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ರಿಂದ ಆ ಅನುಭವ ಇದೆ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಒಂದರಿಂದ ಏಳನೇ ಕ್ಲಾಸ್ವರೆಗೂ ಸರ್ಕಾರಿ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲೇ ಓದಿದ್ದು. ಅದರ ಸರ್ಕಾರಿ ಶಾಲೆಯಲ್ಲಿ ನಾವು ಕಲಿಯುವಂಥ ಮಾನವೀಯತೆಯ ಮೌಲ್ಯಗಳು ಪ್ರತಿಯೊಂದು ನಮ್ಮ ದಾರಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
ಒಬ್ಬ ಜಾನಪದ ಕಲಾವಿದನಾಗಿ ಇವತ್ತು ಜಾನಕಲ್ಲಲ್ಲಿ ನಮ್ಮ ನಡೆದಂತ ಒಂದು ಸರ್ಕಾರಿ ಶಾಲೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದಲ್ಲಿ ಅಮೃತ ಗಳಿಗೆಯನ್ನು ಕಳೆದಿದ್ದೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ನಮ್ಮ ಚಿತ್ರತಂಡದ ಜೊತೆ ಎಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಊರಿನ ಜನ ಮತ್ತೆ ಗ್ರಾಮಸ್ಥರ ನಡುವೆ, ಮಕ್ಕಳ ನಡುವೆ, ಮತ್ತೆ ಅಧಿಕಾರಿಗಳ ನಡುವೆ, ಶಾಸಕರ ನಡುವೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಜಾನಕನಲ್ಲಿ ಆಯೋಜನೆ ಮಾಡಿ ನಾವು ಬರ್ಬೇಕಾದ್ರೆ ಎಷ್ಟು ಹಿಂಗೆಲ್ಲ ಹಿಂಗೆ ಹಿಂಗೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಹೋಗ್ತಾ ಇದೆಯಲ್ಲಪ್ಪ ಇದು, ಹೆಂಗಪ್ಪ ಇದು ಹಿಂಗ್ ನಡೆದೋಗಿರುತ್ತೆ ಅನ್ಕೊಂಡೆ. ಬಟ್ ಈ ಕಾರ್ಯಕ್ರಮ ಆಯೋಜನೆ ನೋಡಿದಾಗ ಅದ್ರೊಳಗೆ ಅಂದ್ರೆ ನಿಮ್ಮೆಲ್ಲರ ಕನ್ಸರ್ಟ್, ನಿಮ್ಮ ಊರಿ ಈ ಊರಿನ ಜನರ ಒಂದು ಅದ್ರೊಳಗಡೆ ತೆರ್ಕೊಂಡಿರೋ ಅಂತ ಒಂದು ಕನ್ಸರ್ಟ್ ನಂಗೆ ಬಹಳ ಖುಷಿ ಆಯ್ತು. ಇದೇ ತರನೇ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಸರ್ಕಾರಿ ಶಾಲೆ ಮೇಲೆ ಗೌರವ ಇರ್ಲಿ, ನಮ್ಮ ಹಳ್ಳಿ ಸಂಸ್ಕೃತಿ ಅಲ್ಲೇ ಉಳಿಲಿ ಬೆಳಿಲಿ ಅಂತ ಹೇಳ್ತಾ ಹಳ್ಳಿಯಿಂದಲೇ ದಿಲ್ಲಿ. ಸೊ ನಮ್ಮ ಹಳ್ಳಿ ಮಕ್ಕಳು ಡಿಲ್ಲಿವರೆಗೂ ನೋಡೋದು ನಮ್ಮ ಸರ್ಕಾರಿ ಶಾಲೆಯಿಂದಲೇ ಶುರುವಾಗ್ಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಈ ಮೂವಿಲಿ ನೀವು ಆಕ್ಟ್ ಮಾಡಿದ್ರಾ?
ಹೌದು, ನಾನು ತುಂಬಾ ವಿಶೇಷವಾದಂತಹ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹಾ, ಅದೇ.
ಅದರಲ್ಲಿ ಒಬ್ಬ ದೈವದ ಕ್ಯಾರೆಕ್ಟರ್ ಶ್ರವಣ ಅಂತ ಹೇಳಿ ತುಂಬಾ ಅದ್ಭುತವಾದಂತಹ ಅದೊಂದು ಆ ಕ್ಯಾರೆಕ್ಟರ್ ಅದು. ಅದನ್ನ ನಾನು ಮಾಡ್ತೀನೇ ಇಲ್ವಾ ಅಂತ ಅದು ಎಲ್ಲ ಸಿನಿಮಾ ಮುಗಿದ್ಮೇಲೆ ನನಗೆ ಸಿಕ್ತಂತ ಆಪರ್ಚುನಿಟಿ ಅದು. ಆ ಗೊತ್ತಿಲ್ಲ ನಾನು ಹೆಂಗೆ ಅಂತ ಹೇಳಿ, ಬಟ್ ಆ ಕ್ಯಾರೆಕ್ಟರ್ನ ನೋಡಿದಾಗ ನನಗೆ ಅನ್ನಿಸ್ತಾ ಇದೆ ಇದ್ರೊಳಗಡೆ ಏನೋ ಒಂದು ಕುತೂಹಲ ನನ್ನ ಮೂಲಕನೇ ನಡೀತಾ ಇದೆ ಅಂತ. ಸೊ ನಾನು ನನ್ನ ಜೀವನ ಅದಕ್ಕೆ ತುಂಬಿದ್ದೀನಿ, ಆ ಪಾತ್ರಕ್ಕೆ ಜೀವ ತುಂಬಿದ್ದೀನಿ ಅನ್ನಿಸ್ತಾ ಇದೆ. ಇನ್ನುಳಿದಿದ್ದೆಲ್ಲ ಪ್ರೇಕ್ಷಕರು ಮತ್ತೆ ಅಭಿಮಾನಿಗಳು ಅದನ್ನ ನೋಡಿ ಚಿತ್ರ ಅಭಿಮಾನಿಗಳು ಪ್ರೋತ್ಸಾಹಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸರ್, ಇದು ಮೋಹನ್ ಗಾಯಕ ಅಂದ್ರೆ ಇಷ್ಟನಾ ಅಥವಾ ನಟನೆ ಅದಿಷ್ಟನಾ ಮೋಹನ್?
ನನಗೆ ನಟನೆ ಮತ್ತೆ ಗಾಯಕ ಎರಡೂ ಒಟ್ಟೊಟ್ಟಿಗೆ ಮಾಡ್ಕೊಂಡ್ ಬಂದೆ ನಾನು. ಡಿಪ್ಲೊಮಾ ಇನ್ ಥಿಯೇಟರ್ನಲ್ಲಿ ನಾನು ನಟನೆನೂ ಮಾಡ್ತಾ ಇದ್ದೆ. ನಾನು ಕಲ್ತಿದ್ದು ಕೂಡ ನಟನೆ ಮೊದಲು, ಗಾಯಕ ಮತ್ತೆ ನಟ. ನನಗೆ ಬೇಸಿಕಲಿ ನನಗೆ ಜನಪದನೇ ಮೂಲ ಆಗಿರೋದ್ರಿಂದ ನಾನು ಹೆಚ್ಚಾಗಿ ಜನಪದದ ಮೂಲದ ಜೊತೆ ಅದ್ರಕ್ಕೆ ಹೊಂದಾಣಿಕೆ ಆಗಂತಹ ವಿಶೇಷವಾದ ಪಾತ್ರಗಳು ಸಿಕ್ಕಾಗ ನನ್ನ ಕೈಲಾದ ಒಂದು ಪ್ರಯತ್ನವನ್ನ ನಾನು ಮಾಡ್ತೇನೆ.
ಅಂದ್ರೆ ಈ ಜನಪದ ಟಚ್ ಇದೆ ಇದ್ರಲ್ಲೂ ಅಂತ ಹೇಳ್ತೀರಾ?
ಹೌದು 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 ಹೌದು, ಜನಪದ ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಜನಪದ ಟಚ್ ಇದೆ.
ಹಾ, ಜನಪದ ಅಥವಾ ಹಳ್ಳಿ ಸ್ಟೈಲ್ ಆ ತರ.
ಇದು ತುಂಬಾ ವಿಶೇಷವಾಗಿದೆ.
ಅಂದ್ರೆ ಈಗಿನ ಮಕ್ಳಿಗೆ ಏನ್ ಹೇಳಕ್ ಹೇಳ್ತೀರಾ ಫೈನಲ್ ನಿಮ್ಮ ಒಂದು?
ಮಕ್ಕಳಿಗೆ ನಮ್ ಫಸ್ಟ್ ಸಾಂಸ್ಕೃತಿಕ ಮೌಲ್ಯಗಳು, ನಮ್ಮ ಪುಟಾಣಿ ಹೇಳ್ದಂಗೆ ಮಾನವೀಯ ಮೌಲ್ಯಗಳು ಇಲ್ಲಿನ ಮಕ್ಕಳಿಗೆ ಫಸ್ಟ್ ಹಳ್ಳಿ ಮಕ್ಕಳಿಗೆ ಹೌದು ಸಿಕ್ಕು ಅಂದ್ರೆ ಅವರು ಒಂದ್ ಹಂತ ಮೀರಿದ್ಮೇಲೆ ಹೆಂಗ್ ಬೇಕಾದ್ರೂ ಅವ್ರು ಬದುಕ್ಬೋದು, ಅವ್ರ ಕೈಯಲ್ಲಿ ಅವ್ರು ಇರ್ತಾರೆ ಅಂತ. ಸೊ ಅದನ್ನೇ ನನಗೆ ಬಹಳ ಇಷ್ಟ ಹೇಳಲಿಕ್ಕೆ.
ಇನ್ನೊಂದೇನೆಂದರೆ ನಮ್ಮ ಮೋಹನ್ ಸರು ಈಗ ನೀವು ಕೇಳಿದ್ರಿ, ಅವರು ಸಿಂಗರ್ ಆಗಿ ಹೇಳೋದಕ್ಕೆ ಅವ್ರಿಗೆ ಅಂದರೆ ಮೇಯ್ನಾಗಿ ಈ ಸಿನಿಮಾ ಥಿಯೇಟ್ರಿಗೆ ಬಂದಾದ್ಮೇಲೆ ಅವ್ರನ್ನ ಈ ಕ್ಯಾರೆಕ್ಟರ್ನ ಏನಿದೆ ಈ ಕ್ಯಾರೆಕ್ಟರ್ ಮುಖಾಂತರ ಅವರು ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತಾರೆ ಅನ್ನೋದು ಒಂದು ನನಗೆ ಅದು ಅನ್ನಿಸ್ತಾ ಇದೆ. ಏಕೆಂದರೆ ತುಂಬ ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾ ಏನಂದರೆ ತುಂಬ ಲೆಜೆಂಡ್ಸ್ಗಳಿದ್ದಾರೆ. ಅಂದರೆ ಈಗ ಸಿನಿಮಾ ಸ್ಟಾರ್ಟಿಂಗಿಂದ ಅಪ್ ಟು ಎಂಡ್ವರೆಗೂ ನೋಡ್ತಾ ಹೋದರೆ ತುಂಬ ಕ್ಯಾರೆಕ್ಟರ್ಗಳು ಬರ್ತವೆ. ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದು, ಸುಚೇಂದ್ರ ಪ್ರಸಾದ್, ಗಿಲ್ಲಿ ನಟ, ಜಗ್ಗಪ್ಪ, ಸುಷ್ಮಿತಾ, ಬಿರಾದರು, ಅಂದರೆ ಸಿ ತುಂಬ ಕ್ಯಾರೆಕ್ಟರ್ಗಳಿದ್ದಾವೆ. ತುಂಬ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ಅಂದರೆ ಈ ಸಿನಿಮಾ ಅಂತಂದರೆ ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್. ಯಾಕಂದರೆ ಇವತ್ತು ನಾವು ಏನೋ ಒಂದು ಸಿನಿಮಾ ಒಂದು ಸಿನಿಮಾನ ನಾವು ತೋರಿಸ್ತಾ ಇದೀವಿ ಅಂತಂದರೆ ಯಾವ ಒಂದು ಮೆಸೇಜ್ ಕೊಡೋಕ್ಕೆ ಸ್ಟಾರ್ಟಿಂಗಿಂದ ಅಪ್ ಟು ಎಂಡ್ವರೆಗೂ ನಾವು ಒಂದು ಮೆಸೇಜ್ ಅಂತ ಕೊಡಬೇಕಾಗಿಲ್ಲ, ಒಂದು ಐದು ನಿಮಿಷಲ್ಲೂ ಕೊಡ್ಬೋದು. ಬಟ್ ಆ ಐದು ನಿಮಿಷ ಮಾತ್ರ ನಾವು ಸರ್ಕಾರಿ ಶಾಲೆ ಬಗ್ಗೆ ಕೊಟ್ಟಿದ್ದೀವಿ. ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಇದೆಯಲ್ಲ ಸಿನಿಮಾ ಕಂಪ್ಲೀಟ್ H eight ಮೇಲೆ ನಿಂತಿದೆ. ಎಲ್ಲರೂ ಈಗ ನಾರ್ಮಲಾಗಿ ಸಿನಿಮಾ ಚೆನ್ನಾಗಿದೆ, ಎಲ್ಲಾರು ಬಂದು ಹೇಳಿದ್ರು, ಯಾರೇ ಸಿನಿಮಾ ಮಾಡಿದ್ರು ಸಿನಿಮಾ ತುಂಬಾ ಚೆನ್ನಾಗಿದೆ, ಬಂದ್ ನೋಡಿ ಬಂದ್ ನೋಡಿ ಅಂತ ಹೇಳ್ತಾರೆ. ಬಟ್ ಯಾಕಂದ್ರೆ ನಾನು ಅದನ್ನೇ ಹೇಳಬೇಕು, ಇನ್ನೇನು ಬೇರೆ ಏನು ಹೇಳಕ್ಕಾಗೋದಿಲ್ಲ. ಎಲ್ಲರೂ ತುದಿ, ಈಗ ಥಿಯೇಟ್ರಲ್ಲಿ ಸಿನಿಮಾ ತುದಿನಲ್ಲಿ ಕುತ್ಕೊಂಡು ನೋಡ್ಬೇಕು ಅಂತಾರೆ. ಆಕ್ಚುಲಿ ನಮ್ದ್ರಲ್ಲಿ ತುದಿ ಸೀಟ್ ತುದಿನಲ್ಲಿ ಕುತ್ಕೊಂಡು ನೋಡೋಂಥದ್ದಿಲ್ಲ, ಆರಾಮಾಗೇನೆ ಸ್ವಲ್ಪ ಹಿಂದೆ ಕುತ್ಕೊಂಡು ನೋಡ್ತೀರಾ. ಯಾಕೆ ಅಂದ್ರೆ ಸ್ವಲ್ಪ ಮ್ಯಾಕ್ಸಿಮಮ್ ಭಯ ಆಗೋ ರೀತಿನಲ್ಲಿ ಒಂದು ತುಂಬಾ ಚೆನ್ನಾಗಿ ಸಿನಿಮಾ ಬಂದಿದೆ. ಯಾಕಂದ್ರೆ what next what next ಅನ್ನೋ ಥರನೇ ಸಿನಿಮಾ ಫುಲ್ ಜರ್ನಿ ಟ್ರಾವೆಲ್ ಆಗುತ್ತೆ. ಇನ್ನು ಸ್ಟಾರ್ಟಿಂಗ್ ಏನಿದೆ ಸಿನಿಮಾ ಟೆನ್ ಮಿನಿಟ್ಸು, ಯಾರು ಅಳೋದಿಲ್ವೋ ಅವ್ರಿಗೊಂದು ಬಿಗ್ ದೊಡ್ಡದಾಗಿ ಒಂದು ಪ್ರೈಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಅದನ್ನ ಅತಿ ಶೀಘ್ರದಲ್ಲಿ ಏನು ಕೊಡಬೇಕು ಅನ್ನೋದನ್ನ ಅತಿ ಶೀಘ್ರದಲ್ಲಿ ನಾನು ತಿಳಿಸ್ತೀನಿ. ಮುಂದಿನ ತಿಂಗಳಿಂದ ನಮ್ಮ ಟೀಸರ್ಸ್ ಇರ್ಬೋದು, ಸಾಂಗ್ಸ್ಗಳು ಇರ್ಬೋದು ರಿಲೀಸ್ ಆಗ್ತಾ ಹೋಗುತ್ತೆ. ಎಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗುತ್ತೆ ಸಾಂಗು ಅನ್ನೋದೇ ಒಂದು ವಿಶೇಷ. ಬಟ್ ಅತಿ ಶೀಘ್ರದಲ್ಲಿ ಅದನ್ನ ನಾವು ತಿಳಿಸ್ತಾ ಹೋಗ್ತೀವಿ. Thank you.
ಮರಿಸಂದೋ ಯಾರಿಗೂ ಕೇಕನೆ ಬರ್ತಾ ಇಲ್ಲ ನೋಡಿ, ಅದಕ್ಕೆ ಹೇಳೋದು ನೋಡಿ ಹೆಂಗ್ ಹೊಡಿತಾರೆ. ಕುರಿ ಗುರಿಯ ಸೆಂದ ಕುಸುಮ ಸೆಂದ ಕುರಿಯಟ್ಟ ಗಾಡ ಮರಿಸಂದೋ ಕುರಿಯಾಟ ಗಾಡ ಮರಿಸಂದ ರಂಗಯ್ಯ ಮರಿಗುದುರೇ ಸಂದ ಕುಣಸಾಕು ಇಡ್ದಿ. ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಇಡ್ದಿ. ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಆ ಕಾಸಿನಾಕಿ ದೊಟ್ಟೆ ಸುತ್ತಿ ರೋಷದಲ್ಲಿ ಕುಡು ಮೀಸ ತಿರುವಿ ಸಾಸದಲ್ಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಟದಂತೆ ಅಕ್ಕ ಬಾ ಇಡ್ದಿ. ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಇಡ್ದಿ. ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಆ ಮೂಡ್ಲ ಗಾಳಿ ಬೀಸದಂತೆ ಮುಂಗರ್ ಸಿಡ್ಲು ಒಡೆಯದಂತೆ ಸಾಮುರಾಣಿ ವಾಸುವಂತೆ ಸ್ವಾಮಿ ಕರೆಯಗಿರುವನಂತೆ ಅಕ್ಕ ಬಾ ಇಡ್ದಿ. ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಇಡ್ದಿ. ಸಣ್ಣ ಮಲ್ಲಿಗೆ ಹಾ ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ ದುಂಡು ಮಲ್ಲಿಗೆ ಮೇಲು ಕಟ್ಟಿ ದೊಡ್ಡ ಪಾತ್ರೆ ದಾಯ ಕಟ್ಟಿ ಮಡುವಳ ಇಂಗುಡಿಯ ಕಟ್ಟಿ ಅಕ್ಕ ಬಾ ಇಡ್ದಿ. ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಇಡ್ದಿ. ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಇಳಯಕ್ಕುದದ್ದಿಮಿತ. ಧನ್ಯವಾದ.
ಜಾನ್ಕಲ್ಲಿಗೆ ಅಕಸ್ಮಾತ್ ಏನಾದ್ರೂ ಈಗ ಆ, ಏನು ಈಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ.